ಬಿಜೆಪಿಯಲ್ಲಿ ಇರೋರು ಕೆಲವರೆಲ್ಲ ಸ್ವಲ್ಪ ಅದೇನೋ ಟೆಸ್ಟು ಗಿಸ್ಟು ಮಾಡಿಸ್ಕೊಳ್ಳೋದು ಒಳ್ಳೇದು ಅಂತ ನಮ್ಮ ವೈದ್ಯರು ಒಬ್ಬರು, ನಮ್ಮ ಶಾಸಕರಿದ್ದಾರೆ, ನಮ್ಮ ಸ್ನೇಹಿತರು, ನನ್ನ ಸಹೋದ್ಯೋಗಿ ರಂಗನಾಥ್ ಅವರು, ಬಹುಶಃ ಅವರು ವೈದ್ಯರಾಗಿ ಆತಂಕದಿಂದ ಈ ಮಾತನ್ನು ಹೇಳಿರಬಹುದು. ಯಾಕಂದರೆ ಆರೋಪಿಗಳು ಹೇಳಿದ್ದಾರೆ, ಏಡ್ಸು ರೋಗ ಇದೆ ಅಂತ ಗೊತ್ತಿದ್ದು ಅಂಥವರನ್ನೇ ಕರೆದು ಅವರ ಮುಖಾಂತರ ಕೆಲವರಿಗೆ ಹನಿ ಟ್ರ್ಯಾಪ್ ಮಾಡಿ ಅವರನ್ನು ಲೈಂಗಿಕ ಪ್ರಕ್ರಿಯೆಗೆ ತೊಡಗಿಸ್ಕೊಂಡಿದ್ದಾರೆ ಅಂತ ಆರೋಪಿಗಳು ಹೇಳಿರೋದ್ರಿಂದ, ಈಗ ಮುನಿರತ್ನ ಅವರ ರ್ಯಾಕೆಟಲ್ಲಿ ಸುಮಾರು ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಸುಮಾರು ರಾಜಕಾರಣಿಗಳು ಭಾಗಿಯಾಗಿದ್ದಾರೆ ಅಂತ ಹೇಳುವಾಗ, ಈಗ ಯಾರ್ಯಾರಿಗೆ ಏಡ್ಸ್ ರೋಗವನ್ನು ಅವರು ಪ್ಲಾನ್ ಮಾಡಿ ಹಬ್ಸಿದ್ದಾರೆ ಅನ್ನೋದು ಕೂಡ ಅವರವರ ಹುಷಾರಲ್ಲಿ ಅವ್ರು ಇರಬೇಕು ಅನ್ನೋ ಸಲಹೆಯನ್ನ ನಮ್ಮ ಸ್ನೇಹಿತರು ಕೊಟ್ಟಿದ್ದಾರೆ. ಸೊ ಅವರು ಬಹುಶಃ ಯಾರಾದರೂ ಆ ಥರ ವಿಕ್ಟಿಮ್ಸ್ ಇದ್ದರೆ ಅವರ ಹಿತದೃಷ್ಟಿಯಿಂದ ಕೊಟ್ಟಿರೋದನ್ನ ಅವರೆಲ್ಲ ಸ್ವಲ್ಪ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅನ್ಸುತ್ತೆ.
ಸರ್, HD ರೇವಣ್ಣ ಆಯಿತು, ಅವ್ರ ಮಕ್ಕಳಾಯ್ತು.